ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi Kitchen. ನಾನು Sumangala Bhat. ಈ ವಿಡಿಯೋದಲ್ಲಿ ರಸಗುಲ್ಲ ಟಿನ್ನಿಂದ ರಸಮಲೈ ಹಾಗೆ ಇನ್ನೊಂದು ಸ್ವೀಟ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ. ತುಂಬ ಸುಲಭವಾಗಿ ರಸಗುಲ್ಲ ಡಬ್ಬಿಯಿಂದ ಎರಡು ಸ್ವೀಟ್ ತಯಾರಿಸಬಹುದು. ಅದಕ್ಕೂ ಮುನ್ನ ಫ್ರೆಂಡ್ಸ್, ನಿಮ್ಮಲ್ಲೊಂದು ಕಳಕಳಿಯ ವಿನಂತಿ, ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ರೆಸಿಪಿಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಬರುತ್ತೆ. ಇಷ್ಟ ಆದರೆ ನೋಡ್ಬೋದು, ಆಸಕ್ತಿ ಇದ್ದರೆ ಕಲಿಬಹುದು, ವಿಡಿಯೋ ಮಾಹಿತಿ ಮಿಸ್ ಆಗೋದಿಲ್ಲ. ರಸಗುಲ್ಲದಿಂದ ರಸಮಲೈ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ರಸಗುಲ್ಲ ಕ್ಯಾನ್ ತಗೊಂಡಿದ್ದೀನಿ. ಅದರಲ್ಲಿ ಎಂಟು ರಸಗುಲ್ಲ ಇರುತ್ತೆ. ನೀವು ಈ ರೀತಿ ಒಂದು ರಸಗುಲ್ಲ ಕ್ಯಾನ್ ತಗೊಳ್ಳಿ. ಹದಿನೈದು ಇಪ್ಪತ್ತು ಪಿಸ್ತಾ ತಗೊಳ್ರಿ, ಹಾಗೇನೆ ಹದಿನೈದು ಇಪ್ಪತ್ತು ಬಾದಾಮ್ ಸಹ ತಗೊಳ್ರಿ. ಎಂಟು ಹತ್ತು ಕೇಸರಿ ದಳ ತಗೊಳ್ರಿ. ಅದನ್ನ ಬಿಸಿ ಹಾಲಲ್ಲಿ ನೆನೆಸಿಟ್ಕೊಳ್ರಿ. ಈ ರೀತಿ ಒಂದು ಗಂಟೆ ಇದನ್ನು ನೆನೆಸಿಟ್ಕೊಳ್ಬೇಕು. ಒಂದು ಲೀಟರ್ ಮನೆಯಲ್ಲಿ ಉಪಯೋಗಿಸುವಂಥ ರೆಗ್ಯುಲರ್ ಹಾಲು ತಗೊಳ್ಳಿ. ನೀವು ರೆಗ್ಯುಲರ್ ಹಾಲು ತಗೊಳ್ಳದೆ ದಪ್ಪ ಹಾಲು ತಗೊಂಡ್ರೆ ಕುದಿಸೋದು ಬೇಕಾಗೋದಿಲ್ಲ. ರೆಗ್ಯುಲರ್ ಹಾಲನ್ನು ಒಂದು ಹದಿನೈದು ನಿಮಿಷ ತನಕ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಟೀ ಕಪ್ಪಲ್ಲಿ ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಬಾದಾಮಿ ಮತ್ತು ಪಿಸ್ತಾನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಟಿನ್ ತಂದು ನೀವು ರಸಮಲೈ ಮಾಡಿಕೊಂಡ್ರೆ ಅದಕ್ಕೆ ಪನ್ನೀರ್ ಮಾಡೋದು ಬೇಡ, ಮತ್ತು ಸಕ್ಕರೆ ಪಾಕ ಮಾಡಿ ಅದು ಕುಡಿಸೋದು ಬೇಡ. ಎರಡು ಮೂರು ತಾಸು ನಿಮಗೆ ಟೈಮ್ ಉಳಿಯುತ್ತೆ, ಮತ್ತು ಹಾಗೆಯೇ ತುಂಬಾ ದುಡ್ಡು ಸಹ ಉಳಿಯುತ್ತೆ. ಮೊದಲಿಗೆ ರಸಗುಲ್ಲ ಡಬ್ಬಿಯನ್ನು ಓಪನ್ ಮಾಡ್ಕೊಳ್ಳಿ. ಈ ರೀತಿ ಇದರಲ್ಲಿರೋ ರಸಗುಲ್ಲನೆಲ್ಲ ತೆಗೆದು ಅದರಲ್ಲಿರೋ ಸಿರಪ್ನೆಲ್ಲ ಹಿಂಡಿ ತೆಗಿಬೇಕು. ಅದರಲ್ಲಿ ಸ್ವಲ್ಪನೂ ಸಿರಪ್ ಇರಬಾರ್ದು, ನಿಧಾನವಾಗಿ ಹಿಂಡಿ ತೆಗೀರಿ. ರಸಗುಲ್ಲ ಒಡಿಬಾರ್ದು, ಸ್ಮೂತಾಗಿ ಹಿಂಡಿ ತೆಗಿಬೇಕು. ಈ ರೀತಿ ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ಹಿಂಡೋದನ್ನು. ನಿಧಾನವಾಗಿ ಪ್ರೆಸ್ ಮಾಡಿ ಹಿಂಡಿ ತೆಗಿಬೇಕು. ಸಿರಪ್ಪಲ್ಲಿರೋ ಎಲ್ಲ ರಸಗುಲ್ಲನೂ ಈ ರೀತಿ ಹಿಂಡಿ ತೆಗೆದಿಟ್ಕೊಳ್ಳಿ. ನೋಡಿ, ಈ ಥರ ಹಿಂಡಿ ತೆಗೆದಿಟ್ಕೊಳ್ಬೇಕು. ಮೊದಲಿಗೆ ರಸಮಲೈ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಸಿರಪ್ನಿಂದ ಮುಂದೆ ನಾನು ಮತ್ತೊಂದು ಸ್ವೀಟ್ ರೆಸಿಪಿ ಮಾಡಿ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಡೆ ತನಕ ನೋಡ್ರಿ. ಸ್ಟವ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಳ್ರಿ. ಅದಕ್ಕೆ ಮನೆಯಲ್ಲಿರುವಂಥ ಒಂದು ಕಪ್ ರೆಗ್ಯುಲರ್ ಹಾಲನ್ನು ಅದಕ್ಕೆ ಹಾಕ್ಕೊಳ್ರಿ. ಸ್ಟವ್ ಆನ್ ಮಾಡ್ಕೊಳ್ರಿ. ಹಾಲು ಚೆನ್ನಾಗಿ ಕುದಿ ಬರಲಿ. ನೋಡ್ರಿ, ಹಾಲು ಕುದೀತಾ ಇದೆ. ಲೋ ಫ್ಲೇಮ್ ಮಾಡಿಕೊಂಡು ಈ ಉಂಡೆನ ಒಂದೊಂದಾಗಿ ಅದಕ್ಕೆ ಹಾಕಿ ಉಂಡೆಗಳೆಲ್ಲ ಹಾಲು ಹೀರ್ಕೊಳ್ಳೋ ಹಾಗೆ ಮಾಡಬೇಕು. ಈ ರೀತಿ ಪನ್ನೀರ್ ಉಂಡೆಗಳನ್ನೆಲ್ಲ ಹಾಲಿಗೆ ಹಾಕಿ ಹಾಲನ್ನು ಕುದಿಸ್ಬೇಕು. ಆಗ ಅದರೊಳಗೆ ಹಾಲು ಸೇರ್ಕೊಳ್ಳುತ್ತೆ. ನೋಡಿ, ಈಗ ತೋರಿಸ್ತೀನಿ ಹೇಗೆ ಅಂತ. ಇದನ್ನು ಸ್ಟೋವ್ ಮೇಲೆ ಹಾಲು ಕುದೀತಾ ಇರುವಾಗಲೇ ಮಾಡಬೇಕು. ನೋಡಿ ಹೇಗೆ ಬಿಳಿ ಬಿಳಿಯಾಗಿದೆ, ಹಾಲೆಲ್ಲ ಅದರೊಳಗೆ ಸೇರಿಕೊಂಡಿದೆ. ನೋಡ್ರಿ, ಈ ರೀತಿ ಪ್ಲೇಟಿಗೆ ಹಾಕ್ಕೊಳ್ಬೇಕು. ಆಗ ಅದರಲ್ಲಿ ಜಾಸ್ತಿ ಹಾಲೆಲ್ಲ ಕೆಳಗೆ ಸೋರಿ ಹೋಗುತ್ತೆ. ಮತ್ತೆ ಇದೇ ರೀತಿ ಎಲ್ಲದನ್ನು ಮಾಡ್ಕೊಳ್ಬೇಕು. ಈ ರೀತಿ ಎಲ್ಲದನ್ನು ಮಾಡಿ ಒಂದು ಸೈಡಿಗೆ ಇಟ್ಕೊಳ್ರಿ. ಉಳಿದ ಹಾಲನ್ನು ರಸಮಲೈಗೆ ಹಾಕಲಿಕ್ಕೆ ಬರುತ್ತೆ, ಹಾಗೆ ಸೈಡಿಗೆ ಇಟ್ಬಿಡಿ. ಈಗ ರಸಮಲೈ ಮಾಡಲಿಕ್ಕೆ ಹಾಲನ್ನು ಹೇಗೆ ತಯಾರು ಮಾಡೋದು ಅಂತ ನೋಡೋಣ. ಈಗ ಒಂದು ಲೀಟರ್ ಹಾಲನ್ನು ತಗೊಂಡಿದ್ದೀನಿ. ಇದು ರೆಗ್ಯುಲರ್ ಹಾಲು. ನೀವು ದಪ್ಪ ಹಾಲನ್ನು ತಗೊಂಡ್ರೆ ಅದನ್ನು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಲನ್ನು ದಪ್ಪ ತಳದ ಪಾತ್ರೆಗೆ ಹಾಕ್ಕೊಳ್ರಿ. ಸ್ಟೋವ್ ಆನ್ ಮಾಡ್ಕೊಳ್ರಿ. ನೋಡ್ರಿ, ಇಲ್ಲಿ ಒಂದು ಲೀಟರ್ ಹಾಲಿದೆ. ಮುಕ್ಕಾಲು ಲೀಟರ್ ಹಾಲು ಆಗೋ ತನಕ ಇದನ್ನು ಕುದಿಸ್ಕೊಳ್ಬೇಕು. ನೋಡ್ರಿ, ಈಗ ಹಾಲು ಮೇಲೆ ಬರ್ತಾ ಇದೆ. ಇದನ್ನು ನೀವು ಈಗ ಸೌಟಿಂದ ಕೈ ಆಡಿಸ್ತಾನೆ ಇರಬೇಕು. ಒಂದು ಲೀಟರ್ ಹಾಲು ಮುಕ್ಕಾಲು ಲೀಟರ್ ಹಾಲು ಆಗೋ ತನಕನೂ ಇದನ್ನು ಕುದಿಸ್ತಾನೆ ಇರಬೇಕು. ಮೀಡಿಯಂ ಫ್ಲೇಮ್ನಲ್ಲೇ ಕುದಿಸ್ಕೊಳ್ಳಿ, ಯಾಕೆಂದರೆ ಲೋ ಫ್ಲೇಮ್ ಮಾಡಿಕೊಂಡ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ನೀವು ಈಗ ಇದನ್ನು ಮೀಡಿಯಂ ಫ್ಲೇಮ್ನಲ್ಲಿ ಕುದಿಸ್ತಾ ಇದ್ದರೆ ಕೈ ಆಡಿಸ್ತಾನೇ ಇರಬೇಕು, ಇಲ್ಲಾದರೆ ತಳ ಹೊತ್ತಿ ಹೋಗುತ್ತೆ. ನೋಡ್ರಿ, ಹಾಲು ಬಾಯ್ಲಾಗಿ ಬಾಯ್ಲಾಗಿ ಅದು ಮುಕ್ಕಾಲು ಲೀಟ್ರಿಗೆ ಬಂದಿದೆ. ಇಷ್ಟು ಬಾಯ್ಲಾದರೆ ಸಾಕು. ಈಗ ಹಾಲಿಗೆ ಒಂದು ಕಪ್ ಸಕ್ಕರೆ ಹಾಕ್ಕೊಳ್ರಿ. ನೆನೆಸಿಟ್ಕೊಂಡಂತಹ ಕೇಸರಿ ಹಾಲನ್ನು ಸಹ ಇದಕ್ಕೆ ಹಾಕ್ಕೊಳ್ರಿ. ಹಾಲು ಸರಿ ಬಿಸಿ ಆಗಲಿ. ರಸಮಲೈ ಮಾಡಲಿಕ್ಕೆ ಹಾಲು ರೆಡಿಯಾಗಿದೆ. ಸ್ಟೋವ್ ಆಫ್ ಮಾಡೋಣ. ಹಾಲು ಬಿಸಿ ಬಿಸಿ ಇದೆ. ಈಗ ನಾವು ತೆಗೆದಿಟ್ಟುಕೊಂಡಿರುವಂತಹ ಪನ್ನೀರನ್ನು ಇದಕ್ಕೆ ಸೇರಿಸಬೇಕು. ರಸಗುಲ್ಲ ಡಬ್ಬಿಯಲ್ಲಿ ಎಂಟು ಪನ್ನೀರಿತ್ತು, ಅಷ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಪ್ಲೇಟಲ್ಲಿರೋ ಹಾಲನ್ನು ಹಾಕಿ ಹಾಗೇನೆ ಉಳಿದ ಹಾಲನ್ನು ಇದಕ್ಕೆ ಹಾಕಿಬಿಡಿ. ಮತ್ತು ಸಣ್ಣಕ್ಕೆ ಕಟ್ ಮಾಡಿದ ಪಿಸ್ತಾ ಹಾಕ್ರಿ. ಹಾಗೇನೆ ಸಣ್ಣಗೆ ಕಟ್ ಮಾಡಿದ ಬಾದಾಮಿನ ಸಹ ಹಾಕ್ರಿ. ರಸಮಲೈ ರೆಡಿಯಾಗಿದೆ. ಈಗ ಇದನ್ನು ಫ್ರಿಜ್ಜಿನಲ್ಲಿ ಒಂದು ನಾಲ್ಕೈದು ಗಂಟೆ ಅದನ್ನು ಇಡಬೇಕು. ಆಗ ಚಿಲ್ಡ್ ರಸಮಲೈ ಸಿಗುತ್ತೆ. ಕೋಲ್ಡ್ ರಸಮಲೈ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ಮಕ್ಕಳಿಗಂತೂ ತುಂಬಾ ಇಷ್ಟ. ಇದನ್ನು ನೀವು ಫ್ರಿಜ್ಜಿನಲ್ಲೇ ಇಟ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ನಾನೀಗ ಫ್ರಿಜ್ಜಿನಲ್ಲಿ ಇಡ್ತೀನಿ. ನೋಡ್ರಿ ಫ್ರೆಂಡ್ಸ್, ರಸಗುಲ್ಲದಲ್ಲಿ ಉಳಿದ ಸಿರಪ್ನಿಂದ ಈಗ ನಾನು ಗುಲಾಬ್ ಜಾಮೂನ್ ಮಾಡಿ ತೋರಿಸ್ತಾ ಇದ್ದೀನಿ. ಗುಲಾಬ್ ಜಾಮೂನ್ ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ಈ ರೀತಿ ಒಂದು ಗುಲಾಬ್ ಜಾಮೂನ್ ಪ್ಯಾಕೆಟ್ ತಗೊಳ್ರಿ. ಇದರಲ್ಲಿ ಹದಿನೈದು ಇಪ್ಪತ್ತು ಗುಲಾಬ್ ಜಾಮೂನ್ ಆಗುತ್ತೆ. ಒಂದು ಬೌಲಿಗೆ ಹಿಟ್ಟನ್ನು ಹಾಕ್ಕೊಳ್ರಿ. ಹಿಟ್ಟಿಗೆ ಒಂದು ಟೀ ಸ್ಪೂನ್ ಕರಗಿಸಿದ ಬೆಣ್ಣೆ ಹಾಕ್ಕೊಳ್ರಿ. ಈ ರೀತಿ ಬೆಣ್ಣೆ ಹಾಕ್ಕೊಂಡ್ರೆ ಗುಲಾಬ್ ಜಾಮೂನ್ ತುಂಬಾ ಸ್ಮೂತ್ ಬರುತ್ತೆ. ಬೆಣ್ಣೆ ಮತ್ತು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಬೇಕು. ಈಗ ನೋಡ್ರಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದನ್ನು ರೌಂಡ್ ರೌಂಡ್ ಶೇಪಲ್ಲಿ ಕಲಿಸ್ಬೇಕು. ಅಂದರೆ ಮೇ ಸ್ಮೂತಾಗಿ ಕಲಿಸ್ಬಾರ್ದು, ಅದನ್ನು ಹೀಗೆ ಹುಡಿ ಹುಡಿಯಾಗಿ ಕಲಿಸ್ತಾ ಹೋಗಬೇಕು. ನೋಡ್ರಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ರೌಂಡ್ ರೌಂಡ್ ಶೇಪಲ್ಲಿ ಕಲಿಸ್ತಾ ಬರಬೇಕು. ಸ್ಮೂತಾಗಿ ಸ್ಮ್ಯಾಶ್ ಮಾಡಿ ಕಲಿಸ್ಬಾರ್ದು. ನೋಡ್ರಿ, ಹಿಟ್ಟು ಈ ರೀತಿ ಪದ್ರ ಪದರಾಗಿ ಕಲಿಸ್ಕೊಳ್ಬೇಕು. ಈಗ ಇದನ್ನು ಕಲಸಿ ಆಗಿದೆ. ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿ ಇಡೋಣ. ಈಗ ಹತ್ತು ನಿಮಿಷ ಆಗಿದೆ. ಇದನ್ನು ಈಗ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಕಟ್ಕೊಳ್ಳೋಣ. ಈಗ ಹಿಟ್ಟನ್ನು ಉಂಡೆ ಮಾಡಲಿಕ್ಕೆ ಸರಿ ಮಾಡ್ಕೊಳ್ಳಿ.
ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ರೌಂಡ್ ರೌಂಡಕ್ಕೆ ಉಂಡೆ ಮಾಡ್ಕೊಳ್ಬೇಕು. ಎಲ್ಲದನ್ನು ಈ ರೀತಿ ಉಂಡೆ ಮಾಡಿ ಇಟ್ಕೊಳ್ರಿ. ಈಗ ಇದನ್ನು ನಾನು ತುಪ್ಪದಲ್ಲಿ ಕರಿತಾ ಇದ್ದೀನಿ. ನೀವು ತುಪ್ಪದಲ್ಲಿ ಸಹ ಕರಿಬೋದು, ಇಲ್ಲ ಎಣ್ಣೆಯಲ್ಲಿ ಸಹ ಕರಿಬೋದು. ಈ ತುಪ್ಪವನ್ನಿಗೆ ಕರಗಿಸ್ಕೊಳ್ಬೇಕು. ಸ್ಟೋವ್ ಆನ್ ಮಾಡಿದ್ದೀನಿ ನೋಡಿ. ಈ ಈ ರೀತಿ ಸಣ್ಣ ಬಂಡಿ ತಗೊಂಡ್ರೆ ಸ್ವಲ್ಪ ತುಪ್ಪ ಸಾಕಾಗುತ್ತೆ. ತುಪ್ಪ ಕರಗೋ ತನಕ ಸಿರಪ್ಪನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಳ್ಳೋಣ. ಸ್ಟೋವ್ ಆನ್ ಮಾಡ್ತಾ ಇದ್ದೀನಿ. ಕುದಿ ಬಂದ ಮೇಲೆ ಒಂದು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಸಿರಪ್ ಘಮ ಬರಲಿಕ್ಕೆ ಒಂದು ಟೀ ಸ್ಪೂನ್ ಏಲಕ್ಕಿ ಪುಡಿ ಸೇರಿಸ್ಕೊಳ್ರಿ. ಈ ಕಡೆ ತುಪ್ಪ ಕಾದಿದೆ. ಈಗ ಇದನ್ನ ಲೋ ಫ್ಲೇಮ್ ಮಾಡಿಕೊಂಡು ಎಲ್ಲ ಉಂಡೆಗಳನ್ನು ಬೇಯಿಸ್ಕೊಳ್ಬೇಕು. ಈಗ ಪನ್ನೀರ್ ಉಂಡೆಗಳನ್ನು ನಾಲ್ಕು ನಾಲ್ಕು ಹಾಕಿ ಚೆನ್ನಾಗಿ ಅದು ಆ ಕಡೆ ಈ ಕಡೆ ಹೊರಳಿಸಿ ಬೇಯಿಸ್ಕೊಳ್ರಿ. ತುಪ್ಪಕ್ಕೆ ಹಾಕಿದ ತಕ್ಷಣ ಇದನ್ನು ಮಗುಚಬೇಡ್ರಿ, ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ಮೇಲೆ ಮಗುಚಬೇಕು. ಅಡಿಗೆ ಸ್ವಲ್ಪ ಬೆಂದಿದೆ. ಈಗ ಇದನ್ನು ಮಗುಚಿ ಹಾಕೋಣ. ಎರಡು ನಿಮಿಷ ಇದನ್ನು ಲೋ ಫ್ಲೇಮ್ನಲ್ಲಿ ಆ ಕಡೆ ಈ ಕಡೆ ಹೊರಳಿಸಿ ಬ್ರೌನ್ ಕಲರ್ಗೆ ಬರೋ ತನಕ ಇದನ್ನು ಬೇಯಿಸ್ಕೊಳ್ರಿ. ಇದನ್ನು ಲೋ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಬೇಕು, ಇಲ್ಲಾದರೆ ಅದರೊಳಗೆ ಹಿಟ್ಟು ಉಳಿದು ಹೋಗುತ್ತೆ. ಈಗ ಎರಡು ನಿಮಿಷ ಚೆನ್ನಾಗಿ ಆ ಕಡೆ ಹೊರಳಿಸಿ ಬೇಯಿಸ್ಕೊಂಡಿದ್ದೀನಿ. ಇದು ಬ್ರೌನ್ ಕಲರ್ಗೆ ತಿರುಗಿದೆ. ಈಗ ಇದು ಬೆಂದಿದೆ. ಬಿಸಿ ಮಾಡ್ಕೊಂಡಿರುವಂತಹ ರಸಗುಲ್ಲ ಸಿರಪ್ ಬಿಸಿ ಬಿಸಿ ಇರುವಾಗಲೇ ಇದು ಕರೆದಿದ್ದನ್ನು ಅದಕ್ಕೆ ಹಾಕ್ಕೊಳ್ರಿ. ಆಗ ಅದು ಚೆನ್ನಾಗಿ ಅದು ಸಿರಪ್ಪನ್ನು ಹೀರ್ಕೊಳ್ಳುತ್ತೆ. ಇದೇ ರೀತಿ ಎಲ್ಲವುದನ್ನು ಕರೆದು ಸಿರಪ್ಗೆ ಹಾಕ್ಕೊಳ್ರಿ. ಉಂಡೆ ಎಲ್ಲ ಬಿಟ್ಕೊಂಡಂಗೆ ಬಿಟ್ಕೊಂಡಂಗಾಗಿದೆ. ಈ ರೀತಿ ಮತ್ತೊಮ್ಮೆ ಕೈಯಲ್ಲಿ ಈ ರೀತಿ ಮಾಡ್ಕೊಳ್ಳೋಣ. ಎಲ್ಲವುದನ್ನು ಈ ರೀತಿ ಬೇಯಿಸಿ ಸಿರಪ್ಗೆ ಹಾಕ್ಕೊಳ್ರಿ. ನೋಡಿ ಫ್ರೆಂಡ್ಸ್, ಗುಲಾಬ್ ಜಾಮೂನ್ ರೆಡಿ ಆಗಿದೆ. ಒಂದು ಟಿನ್ ರಸಗುಲ್ಲ ತಗೊಂಡ್ರೆ ಅದರಲ್ಲಿರೋ ಪನ್ನೀರಿಂದ ರಸಮಲೈ ಮಾಡ್ಬೋದು, ಅದರಲ್ಲಿರೋ ಸಿರಪ್ಪಿಂದ ಗುಲಾಬ್ ಜಾಮೂನ್ ಮಾಡ್ಬೋದು. ಪ್ಲೀಸ್ ಇದನ್ನು ನೀವು ಕಾಮೆಂಟ್ ಮೂಲಕ ಹೇಗಾಗಿದೆ ಅಂತ ತಿಳಿಸಿ. ಇದು ನನ್ನ ಕಳಕಳಿಯ ವಿನಂತಿ. ಗುಲಾಬ್ ಜಾಮೂನ್ ಹೇಗಾಗಿದೆ ಅಂತ ಈಗ ಟೇಸ್ಟ್ ನೋಡೋಣ. ಗುಲಾಬ್ ಜಾಮೂನ್ ಸಿರಪ್ ಎಲ್ಲ ಕುಡಿದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಒಳ ತನಕನೂ ಕುಡಿದಿದೆ, ಒಳ ತನಕ ಚೆನ್ನಾಗಿ ಬಂದಿದೆ. ಇದು ಬಿಸಿ ಬಿಸಿ ಇದೆ. ಈಗ ನಾಳೆ ಅನ್ನೋ ತನಕ ಇನ್ನೂ ಚೆನ್ನಾಗಿ ಕುಡಿದಿರುತ್ತೆ. ತುಂಬ ಚೆನ್ನಾಗಾಗಿದೆ. ಮಾರನೇ ದಿನ ತುಂಬ ಚೆನ್ನಾಗಿ ಕುಡ್ಕೊಂಡು ಉಬ್ಬಿ ಉಬ್ಬಿ ಬಂದಿದೆ ನೋಡ್ರಿ. ರಸಮಲೈ ಸರ್ವ್ ಮಾಡ್ತಾ ಇದ್ದೀನಿ ನೋಡ್ರಿ. ಇದನ್ನು ನಾಲ್ಕು ಗಂಟೆ ತನಕ ನಾನು ಫ್ರಿಜ್ಜಿನಲ್ಲಿ ಇಟ್ಟಿದ್ದೆ. ಈಗ ಚಿಲ್ಡ್ ಆಗಿದೆ. ಈ ರೀತಿ ಕೋಲ್ಡ್ ರಸಮಲೈ ಮಕ್ಕಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ, ಮತ್ತು ದೊಡ್ಡವರು ಸಹ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬಾನೇ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ಈ ರೆಸಿಪಿಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ನನ್ನ ಕಳಕಳಿಯ ವಿನಂತಿ. ಲಾಟ್ ಆಫ್ thanks. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಬಾಯ್ ಬಾಯ್.